ಒಂದು ದಿನ ಒಂದು ಬೆಕ್ಕು ಒಂದು ಬಾತುಕೋಳಿಯನ್ನು ಹಿಡಿದುಕೊಂಡು ಬರುತ್ತದೆ. ಅದನ್ನು ತಿನ್ನುವುದಕ್ಕಾಗಿ ನೀರನ್ನು ಕಾಯಿಸುತ್ತದೆ. ಆಗ ಬಾತುಕೋಳಿ ಬೆಕ್ಕನ್ನು ಹೊಡೆದು ಕಂಬಕ್ಕೆ ಕಟ್ಟುತ್ತದೆ. ತನ್ನ ಸ್ಥಿತಿಯನ್ನು ಮೊಬೈಲ್ನಲ್ಲಿ ಸೆಲ್ಫಿ ತೆಗೆದು ತನ್ನ ಗೆಳೆಯ ಸಿಂಹಕ್ಕೆ ಕಳಿಸುತ್ತದೆ. ಆಗ ಸಿಂಹ ಗರ್ಜಿಸುತ್ತಾ ಆಯುಧಗಳನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತದೆ. ಆವಾಗ ಜಾಣ ಬಾತುಕೋಳಿ ದಾರಿಯಲ್ಲಿ ಒಂದು ದೊಡ್ಡ ಹೊಂಡವನ್ನು ಮಾಡುತ್ತದೆ. ಆಗ ಆ ಸಿಂಹ ಆ ಹೊಂಡದಲ್ಲಿ ಬೀಳುತ್ತದೆ. ನಂತರ ಆ ಬಾತುಕೋಳಿ ಆ ಸಿಂಹವನ್ನು ಒಂದು ದೊಡ್ಡ ಪಂಜರದಲ್ಲಿ ಹಾಕಿಕೊಂಡು ಬರುತ್ತೆ ಮತ್ತೆ ಅದನ್ನು ಒಂದು ಗಿಡಕ್ಕೆ ಕಟ್ಟುತ್ತೆ. ಆಗ ಬೆಕ್ಕಿನೊಡನೆ ತನ್ನ ಸೆಲ್ಫಿಯನ್ನು ತೆಗೆದು ಹುಲಿಗೆ ಕಳಿಸುತ್ತದೆ. ಆವಾಗ ಹುಲಿರಾಯನು ತನ್ನ ಗೆಳೆಯ ಕರಡಿಯ ಜೊತೆಗೆ ಬರುತ್ತದೆ. ಆಗ ದಾರಿಯಲ್ಲಿ ಮತ್ತೆ ಬಾತುಕೋಳಿಯು ದೊಡ್ಡ ದೊಡ್ಡ ಮೊಳೆಗಳನ್ನು ಹಾಕಿ ಅವೆರಡು ಪ್ರಾಣಿಗಳನ್ನು ಕೆಳಗೆ ಬೀಳಿಸುತ್ತದೆ ಮತ್ತು ದೊಡ್ಡ ಟ್ರ್ಯಾಕ್ಟರ್ನಲ್ಲಿ ಹಾಕಿಕೊಂಡು ಬರುತ್ತದೆ. ಅವುಗಳನ್ನು ಕಂಬಕ್ಕೆ ಕಟ್ಟಿ ಹಾಕುತ್ತದೆ. ನಂತರ ಆ ಬಾತುಕೋಳಿಯು ಎಲ್ಲ ಪ್ರಾಣಿಗಳನ್ನು ಕಟ್ ಮಾಡಿ ಮಾರ್ಕೆಟ್ನಲ್ಲಿ ಮಾರುತ್ತೆ. ಇದೇ.